ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ ನಮ್ಮ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you, thank you Nitish.
Sir ನೀವೇನೋ ತುಂಬ ಖುಷಿಯಾಗಿ ಕಾಣಿಸ್ತಾ ಇದ್ದೀರಾ, ಆದರೆ ನಂಗೆ ಯಾಕೆ ಸರ್ ಈ ಕನ್ಫ್ಯೂಷನ್ನು?
ಇಲ್ಲ ಇಲ್ಲ ಇಲ್ಲ, ನಾವೀಗ ಆಯ್ಕೆ ಮಾಡಿದ ಸಿನಿಮಾನ ಪೂರ್ತಿಯಾಗಿ ಸರಿಯಾಗಿ ನೋಡಲಿಕ್ಕೆ ಆಗಲ್ಲ.
ಅವಲಿ ಬಿಡಿ ಕನ್ಫ್ಯೂಷನ್ ಮುಂಚೆ. ಓಕೆ, ಹಾಂ,
ಅದರ ರೀಲಾಗಲಿ ಇದಾಗಲಿ ಅಲ್ಲಿ ಮಧ್ಯೆಲ್ಲ ಪ್ರಾಬ್ಲಮ್ ಆಗಿ ಏನೇನೋ ಸಮಸ್ಯೆ ಇದೆ. ಆದರೆ ಇದು ಅನಿವಾರ್ಯ, ಆಯ್ಕೆ ಮಾಡಿಕೊಳ್ಳೇಬೇಕು. ಯಾಕಂದರೆ ತೂಗುದೀಪ ಎಸ್ ಡಿಸೆಕ್ಟ್ ಮಾಡಲಿಕ್ಕಿರುವಂಥ ಸಿನಿಮಾ
ಸಿನಿಮಾ ತೂಗುದೀಪ ಇವತ್ತು ಡಿಸೆಕ್ಟ್ ಮಾಡ್ತಾ ಇದ್ದೀವಿ. ಓಕೆ, ಫಸ್ಟ್ ಡೀಟೇಲ್ಸ್ ತೊಗೊಂಡ್ಬಿಡ್ಲ ಹಂಗಾರೆ.
ಖಂಡಿತ.
ಓಕೆ, ಸಿನಿಮಾ ತೂಗುದೀಪ. ಸಿನಿಮಾ ತೆರೆಕಂಡ ವರ್ಷ 1966. ಲಾಂಛನ ಶ್ರೀ ಲಲಿತಾ ಫಿಲಮ್ಸ್. ನಿರ್ಮಾಪಕರು RG Keshavamurthy, S Puttanna ಮತ್ತು ಮಿತ್ರರು. ನಿರ್ದೇಶಕರು KSL ಸ್ವಾಮಿ. ಕತೆ ಶರತ್ಚಂದ್ರ ಚಟರ್ಜಿ. ಚಿತ್ರಕತೆ KSL ಸ್ವಾಮಿಯವರು. ಸಂಭಾಷಣೆ RN Jayagopal. ಸಂಗೀತ ವಿಜಯ ಭಾಸ್ಕರ್. ಛಾಯಾಗ್ರಹಣ RNK Prasad. ಗೀತರಚನೆ RN Jayagopal, KSL Swamy ಹಾಗೂ PV Nanjaraj Aras. ಗಾಯನ PB Srinivas, LR Eswari, P Susheela ಅವರು. ಚಿತ್ರಕತೆ ನಿರ್ದೇಶನ KSL ಸ್ವಾಮಿಯವರು. ಚಿತ್ರದ ತಾರಾಗಣದಲ್ಲಿ Rajkumar, Leelavathi, Narasimharaju, BV Radha, Balakrishna, Ramadevi, R Nagendra Rao, Srinivas, Ganapathi Bhat, Jayashree ಮುಂತಾದವರು.
ಅದೇ ಶ್ರೀನಿವಾಸ್, ತೂಗುದೀಪ ಶ್ರೀನಿವಾಸ್. ಅಲ್ಲಿ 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 ತೂಗುದೀಪ ಅಂತ ಹೆಸರು ಬಂದಿರಲಿಲ್ಲ, ಶ್ರೀನಿವಾಸ್, ಜಸ್ಟ್ ಶ್ರೀನಿವಾಸ್.
ಅದೇ ಡಾಕ್ಟ್ರೇ ನನ್ನ ಕನ್ಫ್ಯೂಷನ್ನು, ಶ್ರೀನಿವಾಸ್.
ಆ ಸಿನಿಮಾಕ್ಕೆ ಆ್ಯಕ್ಚುಲಿ ಹೀರೋ ರಾಜ್ಕುಮಾರ್.
ನನಗೆ ಅದೇ ಕನ್ಫ್ಯೂಷನ್ ಆಗಿದ್ದು ಡಾಕ್ಟ್ರೇ.
ತೂಗುದೀಪ
ನೀವು ಹೇಳಿದ್ರಿ ತೂಗುದೀಪ ಅಂತ. ನಾನು ತೂಗುದೀಪ ಶ್ರೀನಿವಾಸ್ ಅವ್ರ ಫಸ್ಟ್ ಫಿಲಮು, ಅವರೇ ಹೀರೋ ಮಾಡಿದಂಥ ಸಿನಿಮಾ ಅಂದ್ಬಿಟ್ಟು ನೋಡ್ತಾರೆ ಮಧ್ಯೆ ರಾಜ್ಕುಮಾರ್ ಅವರಿದ್ದಾರೆ.
ತೂಗುದೀಪ ಇಲ್ಲ ಇಲ್ಲ, ರಾಜ್ಕುಮಾರ್ ಹೀರೋ, ಹೀರೋಯಿನ್ ಲೀಲಾವತಿ, ಇವರು ಇನ್ನೊಂದು ಪಾತ್ರಧಾರಿ ಶ್ರೀನಿವಾಸ್.
ಹೌದು ಹೌದು,
ಅವರಿಗೆ ನೀವು ಒಂದು ಒಂದು ಎಲ್ಲರೂ ಪದೇ ಪದೇ ಹೇಳುವಂಥ ಒಂದು ಹೆಸರು ಬೇಕಾಗಿತ್ತು. ಸೊ ಸ್ವಾಮಿ ಇದ್ದಾರಲ್ಲ ಡೈರೆಕ್ಟ್ರು, ನನ್ನ ಫ್ರೆಂಡೇ, ಅಭಿಮಾನಿ, ಟ್ಯಾಲೆಂಟೆಡ್ ಪರ್ಸನ್, ಮಲಯ ಮಾರುತ ಅಂತ ಸಿನಿಮಾ ಮಾಡಿದವರು ಅವರು.
ನಿಮ್ಮ ಫ್ರೆಂಡು. ಹೌದು, ನಿಜ ನಿಜ, ಹೌದು.
ನೀನು ಬರೀ ಶ್ರೀನಿವಾಸ ಬೇಡಪ್ಪ, ತೂಗುದೀಪ ಇಟ್ಕೊಂಡ್ರೆ. ಅಲ್ಲಿಂದ ಶುರುವಾದ್ದು ತೂಗುದೀಪ ಸಾಮ್ರಾಜ್ಯ.
ಶ್ರೀನಿವಾಸ್. ಆಮೇಲೆ ಮುಂದಿನ ಸಿನಿಮಾಗಳು ಅಲ್ಲಿಂದಲೇ ಸ್ಟಾರ್ಟ್. ರಾಜ್ಕುಮಾರ್ ಜೊತೆ ತೂಗುದೀಪ ಶ್ರೀನಿವಾಸ್.
ಸೊ ಇದು ತೂಗುದೀಪ ಶ್ರೀನಿವಾಸ್ ಅವರ ಮೊದಲನೇ ಸಿನಿಮಾ,
ಮೊದಲು ಫಸ್ಟ್ ಸಿನಿಮಾ. ರವಿಗೂ ಫಸ್ಟ್ ಫಿಲ್ಮ್.
ಅವ್ರಿಗೂ ಫಸ್ಟ್ ಸಿನಿಮಾ.
ಹೌದೌದು, ಯಾವುದು ತೂಗುದೀಪ ಫಸ್ಟ್ ಇಂಡಿಪೆಂಡೆಂಟಾಗಿ ಡೈರೆಕ್ಟ್ ಮಾಡಿದ ಸಿನಿಮಾ. ಆ ಜೋಡಿ ಆರಂಭದಿಂದಲೇ ಜೋಡಿ ಇತ್ತು. ಆಮೇಲೆ ಬಂತು ಬಂದು ಎಲ್ಲ ರಾಜ್ಕುಮಾರ್ ಸಿನಿಮಾದಲ್ಲಿ ತೂಗುದೀಪ ಶ್ರೀನಿವಾಸ್ ಇರಲೇಬೇಕು ಕಡ್ಡಾಯವಾಗಿ.
ಅದು ಒಳ್ಳೆಯ ಪಾತ್ರ ಆಗಲಿ, ಅಂದರೆ ನೆಗೆಟಿವ್ ಶೇಡ್ ಆಗಲಿ ಅಥವಾ ಪಾಸಿಟಿವ್ ಪಾತ್ರ ಇರಲಿ, ತೂಗುದೀಪ ಶ್ರೀನಿವಾಸ್ ಅವರು ಇದ್ದೇ ಇದ್ರು.
ಹೌದೌದು, ಎಸ್, ಅದು ಮಸ್ಟ್ ಮಸ್ಟ್ ಮಸ್ಟ್.
ನಾವು ಬಬ್ರು ವಾಹನಲ್ಲಿ ನೋಡಿದೀವಿ, ಸನಾದಿ ಅಪ್ಪಣ್ಣಲ್ಲಿ ನೋಡಿದ್ದೀವಿ.
ಎಲ್ಲ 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 ಸಿನಿಮಾ ಹೆಚ್ಚು ಕಮ್ಮಿ ರಾಜ್ಕುಮಾರ್ ಎಲ್ಲ ಫಿಲ್ಮ್ನಲ್ಲಿ ಯಾರೊಬ್ಬ ವಿಲ್ಲನ್ ಅಂತೇಳಿ, ನಾವು ವಿಲ್ಲನ್ ಅಂತೇಳಿ ಗುರುತಿಸೋದು ಕನ್ನಡ ಚಿತ್ರಗಳಲ್ಲಿ ಇಬ್ಬರನ್ನ, ಒಬ್ಬರು ತೂಗುದೀಪ ಶ್ರೀನಿವಾಸ್, ಇನ್ನೊಬ್ಬರು ವಜ್ರಮುನಿ.
ಹೌದು
ಅವರಿಬ್ಬರು ಬಿಟ್ಟರೆ ಮತ್ತೆ ವಿಲ್ಲನೇ ಇಲ್ಲ ಅಂತ ಬ್ರ್ಯಾಂಡೆಡ್ ಇಬ್ಬರು. ಸೊ ಇಲ್ಲಿ ಹಾಗೆ ಆಯಿತು ತೂಗುದೀಪ ಶ್ರೀನಿವಾಸ್ ಅಂತೇಳಿ. ಈಗ ತೂಗುದೀಪ ಶ್ರೀನಿವಾಸ್ ಅವರ ಫ್ಯಾಮಿಲಿಯಲ್ಲಿ ಫಸ್ಟ್ ಬಂದಾಗ ದರ್ಶನ್ ತೂಗುದೀಪ, ದಿನಕರ್ ತೂಗುದೀಪ, RR ನಗರದಲ್ಲಿರುವಂಥ ಮನೆ ತೂಗುದೀಪ,
ಹೌದು ಹೌದು. ಹಾಗೆ ಅವ್ರ production Thoogudeepa production.
Thoogudeepa production distribution ಎಲ್ಲ ಎಲ್ಲ ತೂಗುದೀಪದಲ್ಲೇ ಇರೋದು.
ಹೌದು
ಒಂದು ಕಾಲದಲ್ಲಿ ತುಂಬ ಬೆಳಗಿದ ಹೆಸರದು ತೂಗುದೀಪ. ದರ್ಶನ್ ನಮ್ಮ ತೂಗುದೀಪ ಅಂತ ಹೇಳಿದ ಸಿನಿಮಾದಲ್ಲಿ ಸಿನಿಮಾ ಯಾಕೆ ಆಯ್ಕೊಂಡು ಮಾಡೋದಂದರೆ ತೂಗುದೀಪ ಅವರ ಬಗ್ಗೆ ಹೇಳಲಿಕ್ಕೆ, ಅವರ ಲೈಫು, ಅವರ ಇದು ಅಟ್ಯಾಚ್ಮೆಂಟ್ ಸಿನಿಮಾದ ಬಗ್ಗೆ, ಇದ್ರ ಬಗ್ಗೆ ಎಲ್ಲ.
ಹೌದು.
ದರ್ಶನ್ ಎಲ್ಲಿ ನೀನಾಸಂಗೆ ಜಾಯ್ನ್ ಆದರು.
ಹೌದು.
ಜಾಯ್ನ್ ಆದ್ದು ತೂಗುದೀಪ ಶ್ರೀನಿವಾಸಿಗೆ ಗೊತ್ತಿಲ್ಲ. ನನ್ನ ಇದರಲ್ಲೇ ಮುಗಿಬೇಕು ಸಿನಿಮಾ, ನನ್ನ ಮಕ್ಕಳು ಯಾರೂ ಸಿನಿಮಾಕ್ಕೆ ಬರಬಾರದು ಅಂತ ಹೇಳ್ತಾ ಇದ್ದ ವ್ಯಕ್ತಿ ತೂಗುದೀಪ ಶ್ರೀನಿವಾಸ್.
ಅಂದರೆ ಅವ್ರಿಗೆ
ಅದರಲ್ಲಿ ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಿದ್ರೆ ಸಿಗ್ನೇಚರ್ ಬೇಕು.
ಹೌದು, ಯಾರು
ಯಾರು ಹಾಕಿರ್ಬೋದು? ತೂಗುದೀಪ ಶ್ರೀನಿವಾಸ್ ಅವರ ಪತ್ನಿ ಮೀನಮ್ಮ, ಮೀನಾ ತೂಗುದೀಪ ಶ್ರೀನಿವಾಸ್.
ಅಂದರೆ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು.
ಇಂಟ್ರೆಸ್ಟ್ ಅಂತ ಮಗನ ಆಸೆ ನಿರಾಶೆ ಮಾಡಬಾರ್ದು ಅಂತ ಹೋದ್ರಾ, ಹೋಗಿ ಬಂದರು. ಯಾರು ಕೇಳ್ತಾರೆ? ಅಷ್ಟರಲ್ಲಿ ತೂಗುದೀಪ ಶ್ರೀನಿವಾಸ್ ಅಷ್ಟೇ ಕಿಡ್ನಿ ಫೇಲಿಯರ್ ಆಯಿತು. ಕಿಡ್ನಿ ಫೇಲಿಯರ್, ಅತಂತ್ರ ಆಯಿತು ಇಡೀ ಫ್ಯಾಮಿಲಿ. ಒಂದು ಮನೆ ಕಟ್ಟಿದ್ದು ಮೂಪ ಕೃಪ, ಅದು ಪಾರ್ವತಮ್ಮನ ಆಶೀರ್ವಾದ, ಮೂಪ ಕೃಪ, ಮುತ್ತುರಾಜ ಪಾರ್ವತಮ್ಮ ಕೃಪ, ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ ಅವರಿಗೆ.
ಡಾಕ್ಟ್ರೆ, ನನಗೆ ಅದೊಂದು ಪ್ರಶ್ನೆ ಇದೆ. ಏನಂತಂದರೆ, ವಿಲನ್ ಆಗಿ ಸಾಕಷ್ಟು ಸಿನಿಮಾಗಳು ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡಿದ್ದನ್ನ ನೀವೇ ಹೇಳಿದ್ರಿ.
ಹೌದು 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 ಹೌದು.
ಅಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಕೂಡ ಯಾಕೆ ತೂಗುದೀಪ ಶ್ರೀನಿವಾಸ್ ಅವರ ಫ್ಯಾಮಿಲಿ ನೀವು ಅತಂತ್ರ ಅಂತಂದ್ರೆ ಏನಕ್ಕೆ ಹಂಗಾಗಿ ಆ ಸ್ಥಿತಿಗೆ ಏನಕ್ಕೆ ಬಂತು ಅಂತ?
ಇಲ್ಲ ಇಲ್ಲ, ಆ ಕಾಲದಲ್ಲಿ ಫೈನಾನ್ಷಿಯಲಿ ಎಲ್ಲ ಪೋಷಕ ಕಲಾವಿದರು ತುಂಬ ಕಂಗಾಲಾಗಿ ಇದ್ದಿದ್ದು. ಅಂದರೆ ಹೆಚ್ಚು ಸಾವಿರಗಟ್ಟಲೆ ಅಷ್ಟೇ.
ಅಲ್ಲ ಸರ್, ಈಗ ನಾವು ನೋಡ್ತಿರ್ತೀವಿ ಯಾವುದೋ ಒಂದು ಸಿನಿಮಾದಲ್ಲಿ ವಿಲನ್ ಆಗಿ ಆ್ಯಕ್ಟ್ ಮಾಡಿದವ್ರಿಗೆ ಅವ್ರಿಗೊಂದು ಫೇಮೇ ತಂದ್ಕೊಟ್ಬಿಡುತ್ತೆ ಆ ಸಿನಿಮಾ.
ಹೌದೌದು
ಆ ಹೀರೋಗಿಂತ ಎತ್ತರಕ್ಕೆ ಬಿಡ್ದು ಬಿಡ್ತಾರೆ.
ಹೌದು, ತೂಗುದೀಪ ಶ್ರೀನಿವಾಸ ಹೆಸರು ಸಿನಿಮಾದಿಂದಲೇ ಬಂದಿರೋದು.
ಇವಾಗ ಹೌದು, ಅಷ್ಟು
ಬಟ್ ಸಂಪಾದನೆ ಇಲ್ಲ. ಅವರ ಒಂದು ಲೈಫು, ಗಂಡ ಹೆಂಡತಿ ಲೈಫು, ಅದು ಮೀನಮ್ಮನೇ ಒಂದು ಸಲ ನನ್ನ ಹತ್ರ ಹೇಳಿದ್ದು. ಅಲ್ಲಿ ಇಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡ್ಬೋದು, ತೂಗುದೀಪ ಸಿನಿಮಾ ಮತ್ತು ಅವರ ಲೈಫಿನ ಬಗ್ಗೆ ಮಾತಾಡೋದಲ್ವ.
ನಿಜ.
ಭಾರಿ ಪ್ರೀತಿ ಹೆಂಡತಿ ಅಂದರೆ ತುಂಬ ತೂಗುದೀಪ ಶ್ರೀನಿವಾಸ್ ಅವರಿಗೆ. ಮೀನಮ್ಮ ಅಂದರೆ ಪರಮ, ಅದೇ ಬೇರೆ ಯಾರೂ ಇಲ್ಲ ಅವರ ದೃಷ್ಟಿಯಲ್ಲಿ. ಅದು ಹೀರೋಯಿನ್ ಆಕೆ, ನನ್ನ ಹೀರೋಯಿನ್, ಜೀವನದ ಹೀರೋಯಿನ್ ಅಂತ. ಅಲ್ಲೆಲ್ಲ ಶೂಟಿಂಗ್ ಎಲ್ಲ ಮುಗಿಸಿ ಹೋಗುವಾಗ ಮೈಸೂರು ಮಲ್ಲಿಗೆ ತಗೊಳ್ತಾಯಿದ್ರು. ಹೆಂಡ್ತಿ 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 ಹೋಗ್ಲಿ ಹೋದ ಬಾಗಿಲು ತೆಗೆದಾಗ ಹೆಂಡ್ತಿ ಬರ್ತಾರೆ ರಿಸೀವ್ ಮಾಡಲಿಕ್ಕೆ.
ಮಲ್ಲಿಗೆ ಹೂವು.
ತಿರುಗಿಸಿ ನಿಲ್ಲಿಸಿ ಅದನ್ನು ತಾವೇ ಮುಡಿಸ್ತಾರೆ. ಇದು ಮೀನಮ್ಮ ನನ್ನ ಹತ್ರ ಹೇಳಿರುವ ಕತೆ. ಮುಡಿಸ್ತಾರೆ. ಮುಡಿಸಿ ಸುಮ್ಮನೆ ಹಾಗೆ ಮುಡಿಸಿರಲ್ಲ, ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ ಹಾಡ್ತಾರೆ, ರೊಮ್ಯಾಂಟಿಕ್ ಆಗಿ ಹಾಡ್ತಾರೆ. ಇದು ಹೊರಗೆ ನಾವು ಇಲ್ಲ ಅಂತ ಹೇಳಿರೋದು, ಭಾರಿ ರೊಮ್ಯಾಂಟಿಕ್ ಮನುಷ್ಯ.
ನಿಜ.
ಹಾಡ್ತಾರೆ, ಅಲ್ಲಿ ಕೆಳಗೆ ಕೂತ್ಕೊಳ್ತಾರೆ, ಹೀಗೆ ಹಿಡಿತಾರೆ, ಇದೆಲ್ಲ ತೂಗುದೀಪ ಶ್ರೀನಿವಾಸ್ ಅವರು. ಮೀನಮ್ಮ ನಂತರ ಹೇಳ್ತಾ ಇರುವ ಕತೆ ನನಗೆ ಕೇಳ್ತಾ ಇದ್ದರೆ ಇದೇನಪ್ಪ ಅಂತೇಳಿ. ಯಾವಾಗ ಹೇಳ್ತಾ ಇದ್ದಾರೆ ಅಂದರೆ ಬಾಬು ಮಾಡಿದಾಗ, ಯಾಕಮ್ಮ ಇದು ಹೀಗೆ ಮಾಡಿದರೆ, ಅಷ್ಟು ನಂದು ತುಂಬ ಉದ್ದ ಇತ್ತು ಕೂದಲು, ತುಂಬ ಇಲ್ಲಂದರೆ ಇಲ್ಲಿ ನೆಲದವರೆಗೆ ಮುಟ್ಟುವಷ್ಟು ಚೆನ್ನಾಗಿತ್ತು ಕೂದಲು. ಆದರೆ ಯಾವತ್ತು ಶ್ರೀನಿವಾಸ್ ಅವರು ನನ್ನ ಪತಿದೇವರು ಹೊರಟೋದ್ರು ಅವತ್ತಿನಿಂದ ಆ ಮಲ್ಲಿಗೆ ಮುಡಿಸೋ ಇದು ನನಗೆ ಪದೇ ಪದೇ ಕಾಡ್ತದೆ ಅಂತೇಳಿ ಮಕ್ಕಳ ಹತ್ರ ಹೇಳಿಲ್ಲ, ಯಾರ ಹತ್ರ ಹೇಳಿ, ಸೀದಾ ಹೋಗಿ ನಾನೇ ಹೇರ್ ಕಟ್ ಮಾಡ್ಕೊಂಬಂದೆ ಅಂತ. ಈಗ ನೀವು ನೋಡ್ತಾ ಇರೋದು ಆ ಬಾಬ್ ಮಾಡಿರುವ ಮೀನಮ್ಮನನ್ನು.
ಹೌದು. ಸೊ ಮುಂಚೆ ಹೇಗಿದ್ರು ಇಮ್ಯಾಜಿನ್ ಮಾಡ್ಕೊಂಡ್ರೆ, ಜೊತೆಗೆ ತೂಗುದೀಪ ಶ್ರೀನಿವಾಸ್ ಅವರು ಸ್ಕ್ರೀನ್ ಮೇಲೆ ಎಷ್ಟು ಟೆರಿಫಿಕ್ ಆಗಿ ಕಾಣಿಸೋರು ವಿಲನ್ ಆಗಿ, ಅವರ ಆವೇಶ, ರೋಷ, ರೊಮ್ಯಾಂಟಿಕ್
ಎಸ್, ಹಾಂ, ಎಸ್ ಎಸ್ ಅಂಥವರು ನೀ ಮುಡಿದ ಅಂತ ಹಾಡಿದರೆ ಹೆಂಗಿರ್ಬೋದು ಪರಿಸ್ಥಿತಿ.
ಇಮ್ಯಾಜಿನ್ ಮಾಡ್ಕೊಳ್ಳೋದೇ ನಮಗೆ
ನಾನು ಇಮ್ಯಾಜಿನ್ ಮಾಡ್ತಾಯಿದ್ದೆ, ಯಾರು ಮೀನಮ್ಮ ಹೇಳ್ತಾ ಇರುವಾಗ. ಎಲ್ಲೂ ಅಲ್ಲ, ನಮ್ಮ ಇವರು ಕವಿರಾಜ ಅವನು ಡೈರೆಕ್ಟ್ ಮಾಡಿದಾರಲ್ಲ, ಮದುವೆಯ ಮಮತೆಯ ಕರೆಯೋಲೆ ಅಂತ, ಅಲ್ಲಿಗೆ ನಾನು ಹೋಗಿದ್ದೆ.
ಮದುವೆ ಮಮತೆ ಕರೆಯೋಲೆ.
ನನ್ನ ಒಂದು ಪುಸ್ತಕ ಬಿಡುಗಡೆಗೆ ಕರೆಯೋಣ ಅವರನ್ನು ಅಂತೇಳಿ, ದರ್ಶನ್ ಅಂತರಂಗ ಬಹಿರಂಗ ಅಂತೇಳಿ ಕರೆಯೋಣ ಅಂತ ಹೋಗಿದ್ದೆ. ಅಲ್ಲಿ ಈ ಕತೆ ಬಂತು. ಯಾಕಮ್ಮ ಇದು ನಿಮ್ಗೆ ಗೊತ್ತಿಲ್ಲ ಗಣೇಶ್ ಅವರೇ ಅಂತೇಳಿ ಕತೆ ಹೇಳಿದರು. ಎಂತ ಟಚಿಂಗ್ ಅಲ್ಲ, ನನಗಂತೂ ತುಂಬ ಟಚ್ ಆಗಿಬಿಡ್ತಪ್ಪ
ನಿಜ ಸರ್. ನನಗೆ ಅವರು ಆ ಸ್ಕ್ರೀನ್ ಮೇಲೆ ಹಂಗೆ ಕಾಣಿಸೋಕ್ಕೂ ಇವನ್ ಇವ್ರು ನೀವು ಹೇಳ್ತಿರ್ಬೇಕಾರೆ ಹಿಂಗೆ ಅಂತ ಕೇಳೋಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ, ಬಟ್ ರಿಯಾಲಿಟಿ ಇದು ಅಲ್ವಾ?
ನೋಡೋದಕ್ಕೂ. ಹಾಂ, ಹ್ಞೂ,
ಆದರೆ ಅದೊಂದು ಬೇಜಾರಿನ ಸಂಗತಿ ಅಂದರೆ ಅದೇ ಅವರ ಮನೆ ಇದ್ದಂಥ ಪರಿಸ್ಥಿತಿ ಹೇಗಿತ್ತು.
ಪರಿಸ್ಥಿತಿ ಹೌದು.
ಜೊತೆಗೆ ನಾನೊಂದು ವಿಷಯ ಕೇಳ್ಪಟ್ಟಿದ್ದೆ, ಮೀನಮ್ಮ ಅವರು ಬರೀ ಕೂದಲನ್ನ ಕತ್ತರಿಸಿದಷ್ಟೇ ಅಲ್ಲ, ಒಂದು ಕಿಡ್ನಿ ಕೂಡ ಕೊಟ್ಟರು.
ಡಾಕ್ಟ್ರೆ, ಒಂದು ಮೂಮೆಂಟ್ ಬರುತ್ತೆ ಅವರ ಲೈಫಲ್ಲಿ, ತೂಗುದೀಪ Srinivas ಅವ್ರ ಲೈಫಲ್ಲಿ ಕಿಡ್ನಿ ಫೇಲ್ಯೂರ್ ಆಗುತ್ತೆ.
Yes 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 yes.
ಮೀನಮ್ಮ ಅವರು ಕಿಡ್ನಿ ಕೊಡ್ತಾರೆ ಅಂತ ಕೇಳ್ಪಟ್ವಿ. ಏನಾಯಿತು ಆ ಸಿಚುವೇಶನ್ ಎಕ್ಸಾಕ್ಟ್ಲಿ ಏನಾಯಿತು?
ಅಂದರೆ ಆಲ್ಟರ್ನೇಟಿವ್ ಆಗಿ ಒಂದು ಕಿಡ್ನಿ ಅವರಿಗೆ ದಾನ ಮಾಡಬೇಕಾಗಿತ್ತು. ಒಂದು ಕಿಡ್ನಿ ಆದರೆ ಒಂದು ಕಿಡ್ನಿ ಲೈಫ್ ಉಳೀಲಿಕ್ಕೆ ಅದೊಂದು ಕಾರಣ ಆಗಿರ್ತದೆ ಅಂತೇಳಿ. ಸೊ ಎಲ್ಲ ಚೆಕ್ ಮಾಡಿದರೆ ಯಾರು ಕೊಡ್ತಾರೆ ಕಿಡ್ನಿ ಕೊಡೋರು? ತುಂಬ ಒಂದು ಗೋಲ್ಮಾಲಾಗಿತ್ತು ಕಿಡ್ನಿದ್ದೇ. ಡಾಕ್ಟ್ರುಗಳೇ ಗೊತ್ತಿಲ್ಲದೆ ಒಬ್ಬ ಪೇಷಂಟ್ ಕಿಡ್ನಿ ಕದ್ದು ಸೇಲ್ ಮಾಡಿ ಅದು ದೊಡ್ಡ ಇದಾಗಿದೆ. ಕಿಡ್ನಿ ಪಡೀಲಿಕ್ಕೆ ನಾವು ಕಿಡ್ನಿನೇ ಸವಿಸಬೇಕು, ಅಷ್ಟು ಕೆಲಸ ಇದೆ, ಅಷ್ಟು ಪ್ರೋಸೆಸ್ ಇದೆ.
ಓ
ಅಂಥ ಪ್ರೋಸೆಸ್ ಇರೋ ಸಂದರ್ಭದಲ್ಲಿ ಇನ್ನೊಬ್ಬ ಯಾರು ಕೊಡಲಿಕ್ಕೆ ಬರ್ತಾರೆ?
ಹೌದು
ಲಕ್ಷಗಟ್ಟಲೆ ಡಿಮಾಂಡ್ ಮಾಡ್ತಾರೆ. ಇಲ್ಲ. ಆಗ ಮುಂದೆ ಬಂದಿರೋದು ಮೀನಮ್ಮ. ಮೀನಮ್ಮ ಬ್ಲಡ್ ಚೆಕ್, ಅದು ಚೆಕ್ ಮಾಡಲಿಕ್ಕೆ ಬ್ಲಡ್ ಸರಿ ಹೋಗುತ್ತಾ, ಕಿಡ್ನಿ ಸರಿ ಹೋಗುತ್ತಾ ಅವರಿಗೆ ಅಂತೇಳಿ ಇದೆಲ್ಲ ಮಾಡಿದರು.
ಹೌದು ಹೌದು ಹೌದು.
ಎಸ್ ಪಕ್ಕ ಅಂತೇಳಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಯಿತು. ಅದಕ್ಕೆ ಏನು ಯೋಚನೆ ಮಾಡಬೇಡಿ, ನಾನಿದ್ದೇನೆ ಅಂತೇಳಿ ಪಾರ್ವತಮ್ಮನನ್ನು ಯಾವತ್ತಿದ್ದರೂ ದೇವರಂತೇಳಿ ಕೈ ಮುಗಿತಾರೆ ಇವರು ಮೀನಮ್ಮ. ಯಾಕಂದರೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದು ಆ ಫ್ಯಾಮಿಲಿನೇ. ಅವರ ಕಷ್ಟ ಕಾಲದಲ್ಲಿ ದೇವತೆಯಾಗಿ ನಿಂತವರು ಅಂತೇಳಿ ಮೀನಮ್ಮನೇ ಹೇಳೋದು, ದೇವತೆಯಾಗಿ ನಿಂತವರು ಪಾರ್ವತಮ್ಮ. ಸೊ ಟ್ರಾನ್ಸ್ಪ್ಲಾಂಟೇಷನ್ ಖರ್ಚು ಪೂರ್ತಿ ಅವರೇ ನೋಡಿಕೊಂಡ್ರು. ಇವರು ಒಂದು ಕಿಡ್ನಿ ಕೊಟ್ಟರು. ಈಗ ಈ 35 ವರ್ಷನೇ ಆಯಿತು ಕಿಡ್ನಿ ಕೊಟ್ಟು, ಬಟ್ ಅವರು ಉಳಿಲಿಲ್ಲ, ಅದು ಹೊರಟೋಗ್ಬಿಟ್ರು.
ಅಂದರೆ ಈಗ ಆಪ್ರೇಷನಲ್ಲಿ ಸಕ್ಸಸ್ಫುಲ್ ಆಯ್ತಲ್ವಾ ಡಾಕ್ಟರ್
ಆಗಿದೆ ಆಗಿದೆ ಆಗಿದೆ, ಮನೆಗೆ ಬಂದಿದ್ದಾರೆ, ಆರೋಗ್ಯವಾಗಿದ್ದರು, ಎಲ್ಲ ಆಯಿತು. ಆಮೇಲೆ ಏನು ನಂಜೆ ಆಗೋದು ಅಂತ ಹೇಳ್ತಾರಲ್ಲ, ಅದಕ್ಕೆ ಏನು ಹೇಳೋದು, ಅದಾಗ್ಬಿಟ್ಟು ತೀರ್ಕೊಂಬಿಟ್ರು ಅವರು. ಇವರು ಒಂದು ಕಿಡ್ನಿಯಲ್ಲಿ ಇಷ್ಟು ವರ್ಷ ಇದ್ದಾರೆ, ಡಬಲ್ ವೀಕಿಂದ ಇದ್ದಾರೆ.
ಮೇಡಮ್ ಅವರು?
ವಯೋಸಹಜವಾದ ಕೆಲವು ಮೈನಸ್ ಪಾಯಿಂಟ್ಗಳಿದ್ದರೂ ಕೂಡ ಈ ಒಂದೇ ಕಿಡ್ನಿಯಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಸೊ ಅಂಥ ಫ್ಯಾಮಿಲಿ ಯಾರ್ದು ರಾಜ್ಕುಮಾರ್ ಫ್ಯಾಮಿಲಿಯನ್ನು ಯಮ್ಮ ಪ್ರೀತಿಸಿದ ರೀತಿ ಮತ್ತು ಪಾರ್ವತಮ್ಮ ಇವರನ್ನು ಪ್ರೀತಿಸಿದ ರೀತಿ, ಇದೆಲ್ಲ ಮೂಲ ಕಾರಣ ತೂಗುದೀಪ ಸಿನಿಮಾ.
ನನಗೆ ಅದೊಂದು ತಲೆ ಕನ್ಫ್ಯೂಷನ್ ಓಡ್ತದೆ ಡಾಕ್ಟರ್. ಏನು ಗೊತ್ತಾ, ತೂಗುದೀಪ ಶ್ರೀನಿವಾಸ್ ಅವರ ಕುಟುಂಬ, ಈ ಕಡೆ ಅಣ್ಣ ಅವರ ಕುಟುಂಬ, ರಾಜ್ಕುಮಾರ್ ಫ್ಯಾಮಿಲಿ, ಎರಡೂ ಪರಸ್ಪರವಾಗಿ ಎಷ್ಟು ಕ್ಲೋಸ್ ಆಗಿದ್ದಾರೆ.
ಹೌದು
ಇದೇ ಪೂರ್ಣಿಮಾ ಎಂಟರ್ಪ್ರೈಸಸ್ಗೆ ದರ್ಶನ್ ಅವರು ಕೂಡ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಇದ್ರು ಅಂತ ನಾನು ಕೇಳ್ಪಟ್ಟೆ.
ಹೌದು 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 ಹೌದು, ನಿಜ ಅದು.
ಆಗ ಗೌರಿಶಂಕರ್ ಅವರು,
ಗೌರಿಶಂಕರ್ ಕ್ಯಾಮರಾಮನ್ ಆಗಿದ್ದರು. ಗೌರಿಶಂಕರ್ ಯಾರಂದರೆ ಮಮತಾ ರಾವ್ ಅವರ ಗಂಡ, ಅರ್ಥಾತ್ ರಕ್ಷಿತ್ ಅವರ ಅಪ್ಪ.
ರಕ್ಷಿತ್ ಅವರ, ಹೌದು.
ಸೊ ಆತನ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು ದರ್ಶನ್. ಮಾಡ್ತಾರೆ, ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಅದರ ಮೊದಲು ಏನು ಇಟ್ಕೊಂಡು ಅವಕಾಶ ಸಿಗಲಿ ಅಂತೇಳಿ ನಿರ್ಮಾಪಕರ ಮನೆ ಬಾಗಿಲು ತಟ್ಟಿದ್ದಿತ್ತು, ಡೈರೆಕ್ಟರ್ ಮನೆ ಬಾಗಿಲು ತಟ್ಟಿದ್ದಿತ್ತು. ಅವನನ್ನು ನೋಡಿ ಬಾಗಿಲು ಓಪನ್ ಮಾಡೋದು, ಏ ಈ ಬೇತಾಳ ನನಗೆ ಹೇಗೆ ಅವಕಾಶ ಕೊಡೋದು, ನಮಗೆ ಸಾಧ್ಯ ಇಲ್ಲ, ಬೇತಾಳ ಕಳಿಸಿ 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 ಅಂತ ಆ ಥರ ಅವಮಾನ ಮಾಡಿ ಕಳಿಸಿದ್ದಿದೆ. ಇದೆಲ್ಲ ಅನುಭವಿಸಿ ಕೊನೆಗೆ ಒಂದು ಜಾಬ್ ಅಂತೇಳಿ ಮಾಡಿದ್ದು ಪಾರ್ವತಮ್ಮ ಕೊಡಿಸಿರುವ ಕೆಲಸ ಅದು.
ಅವನ ಜೊತೆ ಅಸಿಸ್ಟೆಂಟಾಗಿ. ಆಗ ಪಾರ್ವತಮ್ಮನಿಗೆ ಒಂದು ಯೋಚನೆ ಬಂತು, ಓ ತೂಗುದೀಪ ಶ್ರೀನಿವಾಸ್ ಅವರು ಎಷ್ಟು ಚೆನ್ನಾಗಿದ್ದರು ನಮ್ಮೊಟ್ಟಿಗೆ, ಎಷ್ಟು ಕ್ಲೋಸ್ ಆಗಿದ್ದರು, ಸೊ ಅವ್ರ ಮಗನಿಗೆ ನಾವೇನಾದ್ರು ಮಾಡಬೇಕಲ್ಲ ಅಂತೇಳಿ. ಸೊ ಒಂದು ಹೊಸ ಕ್ಯಾಮರಾ ತರಿಸಿದರು. ಅದು ಕ್ಯಾಮ್ರಾದ ಹೆಸರು ಅದು ಇದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ರಿಚ್ ಆದಂಥ ಆ ಟೈಮಿಗೆ ರಿಚ್ ಆದಂಥ ಒಂದು ಕ್ಯಾಮ್ರಾ, ಆ ಕ್ಯಾಮ್ರಾ ತರಿಸಿದ್ದು ಅದರೆಲ್ಲ ಇನ್ಚಾರ್ಜು ದರ್ಶನಿಗೆ ಅಂತ. ಅವರ ಉದ್ದೇಶ ತುಂಬ ಚೆನ್ನಾಗಿತ್ತು. ಬೆಳೀಲಿಲ್ವ ಗೌರಿಶಂಕರ್ ಆ ಎತ್ತರಕ್ಕೆ ಹೋಗಿದ್ದಾರೆ ಕ್ಯಾಮ್ರಾಮ್ಯಾನ್, ಇವರು ಒಂದು ಕ್ಯಾಮ್ರಾಮ್ಯಾನ್ ಆಗಿ ಬೆಳೀಲಿ ಅಂತೇಳಿ.
ಹೌದು ಹೌದು,
ಆದರೆ ಅಲ್ಲಿ ಸಣ್ಣ ಮಿಸ್ಟೇಕಿಗೆ ಒಂದು ಕಾರಣ ಆಯಿತು, ಅದು ತಪ್ಪು ತಿಳುವಳಿಕೆಯಿಂದಾಗಿ. ಅಂದರೆ ಪುನೀತ್ ಅವರನ್ನು ಬೆಳೆಸಲಿಕ್ಕೆ ಬೇಕಾಗಿ ನನ್ನನ್ನು ಕ್ಯಾಮರಾಮ್ಯಾನ್ ಮಾಡಿದ್ರು ಅಂತ ತಲೆಗೆ ಹುಳ ಬಿಟ್ಟು.
ಕರೆಕ್ಟ್. ಇದೇ ಒಂದು ದೊಡ್ಡ ವಿಷಯ ಆಗಿತ್ತು ಸರ್, ದೊಡ್ಡ ಸುದ್ದಿ ಆಗಿತ್ತು. ಪುನೀತರ್ನ ಬೆಳೆಸ್ಬೇಕು ಅಂತಾನೆ ಇಲ್ಲಿ ದರ್ಶನ್ ಅವ್ರಿಗೆ ಕ್ಯಾಮ್ರಾ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಅವ್ರನ್ನ ಕ್ಯಾಮ್ರಾ ಹೊಸ ಕ್ಯಾಮ್ರಾ ತರಿಸ್ಕೊಟ್ಟು.
ಹಾಂ, ಹೌದು ಹೌದು ಹೌದು. ಅಸಿಸ್ಟೆಂಟ್ ಕ್ಯಾಮರಾ ಮಾಡಿದ್ದು ಹಾಗೆ ಆ ಉದ್ದೇಶ ಅಲ್ಲ, ಹೊಸ ಕ್ಯಾಮ್ರಾ ತರಿಸ್ಕೊಟ್ಟಿದ್ದು ನನ್ನನ್ನು ಡಿಗ್ರೇಡ್ ಮಾಡಲಿಕ್ಕೆ ಬೇಕಾಗಿ, ನನ್ನನ್ನು ಹೀರೋ ಆಗದಿದ್ದಾಗ ನೋಡ್ಕೊಳ್ಳಿಕ್ಕೆ ಬೇಕಾಗಿ, ಅವರನ್ನು ಹೀರೋ ಆಗಿ ಬೆಳೆಸಲಿಕ್ಕೆ ಬೇಕಾಗಿ ಅಂತ ತಲೆ ಹುಳ ಬಿಟ್ಟಿದ್ದು.
ಹೌದು,
ಅದನ್ನು ಬೇರೆ ಬೇರೆ ರೀತಿಯಲ್ಲಿ ತಿರ್ಸ್ತಾ ಬಂದರು ದರ್ಶನ್. ನನಗೆ ಅದು ಸರಿ ಇದೆ ಅಂತ ಅನಿಸಿಲ್ಲ. ಸಂಬಂಧ ಇವರು ಚೆನ್ನಾಗಿ ಕಾಪಾಡ್ಕೊಳ್ಬೇಕಾಯ್ತು. ಅವರಿಗೆ ಒಂದು ರೇಂಜ್ ರೋವರ್ ಕಾರಿದೆ, ಅಥವಾ ಇನ್ನೊಂದು ಯಾವುದೋ ಫಾರಿನ್ ಲ್ಯಾಂಬೋರ್ಗಿನಿ ಕಾರಿದೆ, ನನ್ನ ಹತ್ರನೂ ಇದೆ ಅಂತ ಹೇಳುವಂಥ ಮಟ್ಟಕ್ಕೆ ಹೋಗಿತ್ತು.
ಲ್ಯಾಂಬೋರ್ಗಿನಿ ರಸ್ತಿದೆ.
ಅದು ಏನೇ ಇರಲಿ, ನಾವು ಏನು ಗುಂಡಾಕಿದಾಗ ಏನೇನೋ ಮಾತಾಡ್ಬಿಟ್ರೆ ಅದಕ್ಕೆ ಕ್ಷಮೆ ಇರಲ್ಲ. ಅದೆಲ್ಲ ನಡೆದಿರೋದು ಇಲ್ಲಿ. ಅಂದರೆ ರಾಜ್ಕುಮಾರ್ ತೂಗುದೀಪ ಶ್ರೀನಿವಾಸ್ ತೂಗುದೀಪ ಸಿನಿಮಾದಿಂದ ಬೆಳೆದಂಥ ಬೆಸುಗೆ ಇದೆಯಲ್ಲ, ಪಡೆದಂಥ ಬೆಸುಗೆ ಅದು ಇಲ್ಲಿ ಲೂಸ್ ಆಗ್ತಾ ಬಂತು. ಅದು ಸಮಸ್ಯೆ ಆಗಿರೋದು.
ಅದು ಈಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಜನ ಅವ್ರ ಅಭಿಮಾನಿಗಳು ಕಿತ್ತಾಡೋದನ್ನ ನೋಡಿರ್ತೀವಿ ಸರ್.
ಹೌದು
ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದು ವಂಶನೇ ಅದು ಆಚೆಗೆ ತಂದ್ಬಿಡ್ತಾರೆ ಅವನ ಹಿಸ್ಟ್ರಿನ.
ಹೌದು ಹೌದು, ಎಸ್.
ಮಾತಾಡ್ತಾ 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 ನಿಮ್ಮ ಫ್ಯಾಮಿಲಿ ಹಿಂಗೆ, ಈ ಫ್ಯಾಮಿಲಿ ಹಿಂಗೆ, ಇವರಿಂದ ಇವ್ರಿಗೆ ಸಹಾಯ ಆಯಿತು, ಇವರಿಂದ ಅವ್ರಿಗೆ ಸಹಾಯ ಆಯಿತು ಅಂತ.
ಹ್ಞೂ ಹ್ಞೂ. ಅದಕ್ಕೆ ಕಾರಣ ಅಂತ ಇವರೇ ಸ್ವತಃ ದರ್ಶನೇ. ದರ್ಶನ ಸಮಸ್ಯೆಗಿಂತ ಹೆಚ್ಚಾಗಿ ಅವರ ಸುತ್ತಮುತ್ತ ಇದೆಯಲ್ಲ, ಅದು ಅವರಿಗೆ ಸಮಸ್ಯೆ ಆಗಿರೋದು.
ಹೌದು
ಈಗಿನ ಪರಿಸ್ಥಿತಿಗೂ ಕಾರಣ. ತೊಟ್ಟು ವಿಷ ಕೊಟ್ಬಿಡಿ ಅಂತ ಯಾರೇ ಹೇಳ್ಬಿಡ್ತಾರೆ. ನಾವು ಮನೆ ಫ್ಯಾಮಿಲಿ ಹತ್ರ ಮಾತಾಡೋದು ಸಿಟ್ಟು ಬಂದಾಗ ಹೇಳ್ಬಿಡ್ತೇವೆ, ಒಂದು ತೊಟ್ಟು ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡಿ ಅಂತೇಳಿ. ಆ ಮಾತನ್ನು ಹೇಳಲಿಕ್ಕೆ ಅದೇ ಒಂದು ಕಾರಣ ಆಗಿರ್ತದೆ. ಯಾರು ಮಾಡಿದ್ದು? ನಾವೇನು ಮಾಡಿದ್ರ? ಅವರು ರಾಜ್ಕುಮಾರ್ ಫ್ಯಾಮಿಲಿ ಮಾಡಿದಾರ ಅಥವಾ ಇವರ ಫ್ಯಾಮಿಲಿ ಮಾಡಿದಾರ? ನಿಮ್ಮ ಸುತ್ತಮುತ್ತ ಇದ್ದರೆ ಯಾರಿದ್ದರೋ ಅವರೇ ಮಾಡಿರೋ ಕೆಲಸಗಳು ಇದು. ಆ ಕಾರಣಕ್ಕಾಗಿ ಅದು ಅನುಭವಿಸಲೇಬೇಕು. ನಾವು ಬನ್ನಿ ಮತ್ತೆ ಬನ್ನಿ, ಚೆನ್ನಾಗಿ ಬೆಳಿತೀರಿ ಅಂತೇಳಿ ಶುಭಾಶಯ ಕೋರ್ಬೋದು ಅಷ್ಟೇ ಹೊರತು ಕಾನೂನು ಕಟ್ಟಳೆಯಿಂದ ಮೀರಿ ಇದು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಕಾನೂನು ಏನು ಹೇಳುತ್ತೋ ಅದರ ಮೇಲೇ ಜೀವನ ಹೋಗಬೇಕಷ್ಟೆ. ಅದನ್ನು ಜಡ್ಜ್ ಒಂದು ತೀರ್ಪು ಕೊಟ್ಬಿಟ್ರೆ ಅದು ಫೈನಲ್. ಈಗ ಬಳ್ಳಾರಿಗೆ ಹೋಗೋದನ್ನು ನಿಲ್ಲಿಸಿದರು, ಬೇಡ, ಇಲ್ಲಿ ಪರಪನಗರದಲ್ಲಿ ಇರಲಿ ಅಂತೇಳಿ.
ಹೌದು,
ನನಗೆ ಹಾಸಿಗೆ ದಿಂಬು ಎಲ್ಲ ಬೇಕು ಅಂತೇಳಿ ನಾನು ಒಂದು ಇದನ್ನು ಹೇಳ್ಬಿಡ್ತೀನಿ.
ಅಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಕಾಟ, ತಿಗಣೆ ಕಾಟ ಎಲ್ಲ ಇರುವಂಥ ಜಾಗ ಅದು ಜೈಲು. ಇವ್ರಿಗೇನು ಸ್ಪೆಷಲಾಗಿ ಅದು ಭಯ ಬಿದ್ದರಲ್ಲಿ ಆ ರೌಡಿಗಳ ಒಟ್ಟಿಗೆ ಕೂತ್ಕೊಂಡು ಪಾರ್ಟಿ ಮಾಡಿದ್ದಾಗಲಿ, ಸಿಗರೇಟ್ ಸೇದಿದ್ದಾಗಲಿ ಒಂದು ಬಂತಲ್ಲ ಚಾನಲ್ಗಳಲ್ಲಿ, ಅದರ ನಂತರ ಎಲ್ಲರೂ ಪಕ್ಕಾ ಇದು ಮಾಡಿಕೊಂಡ್ರು.
ಹೌದು
ಸೊ ಆ ಕಾರಣಕ್ಕಾಗಿ ಅವರಿಗೆ ಬೇಕಾದ ಸೌಲಭ್ಯ ಈಗ ಮಿನಿಮಮ್ ಸೌಲಭ್ಯ ಕೊಟ್ಟಿದ್ದಾರೆ. ಬೇಕಿತ್ತ ಎಂಥ ಎಂಥ ಲೈಫು, ಒಂದು ಮಾತು, ಒಂದು ವರ್ತನೆಯಿಂದ ತಾನೇ ಇಲ್ಲಿ ಬಂದಿರೋದು.
ಹೌದು,
ಅದು ಆಗಬಾರ್ದಿತ್ತು. ನಾವು ಏನೇ ಮಾತಾಡಿದ್ರು ಕಾನೂನನ್ನು ಮೀರಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ನಿಜ ಸರ್, ನಿಜ, ಖಂಡಿತ. ಹಾಗೆ ಒಂದು ಮಾತು ಸರ್, ನನಗೆ ಅವರ ದರ್ಶನ್ ಅವರು ಯಾವುದೋ ಸಿನಿಮಾದಲ್ಲಿ ನೋಡ್ತಾ ಮುಂಚೆ ಅವರು ಇಂಡಸ್ಟ್ರಿಗೆ ಕಾಲಿಟ್ಟಾಗ ದರ್ಶನ್ ತೂಗುದೀಪ ಅಂತ ಬರ್ತಾ ಇತ್ತು.
ಹೌದು,
ಈಗ ತೂಗುದೀಪ ಅನ್ನೋದೇ ಕಟ್ಟಾಗ್ಬಿಟ್ಟಿದೆ. ಮೇಯ್ನಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತಾನೆ ಬರುತ್ತೆ. ಇದು ಏನಕ್ಕೆ, ಯಾವ ಕಾರಣಕ್ಕೆ, ಇದು ಯಾರು ಮಾಡಿದ್ದು? ಬೇಕಂತಾನೆ ಆಗಿದ್ದ ಅಥವಾ ಅಚಾನಕ್ಕಾಗಿ ಆಗಿದ್ದ? ಡಾಕ್ಟ್ರೆ, ದರ್ಶನ್ ತೂಗುದೀಪ ಇದೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾಕೆ ತೂಗುದೀಪ ಯಾಕೆ ಮಾಯಾ?
ಬೆಳೆದ್ಬಿಟ್ರು ಅಂತ ಲೂಸಾಗಿ ಮಾತಾಡ್ಬೋದು, ಬೆಳೆದ್ಬಿಟ್ರು ಅಂತೇಳಿ ಹೇಳಿ. ಈಗ ದಿನಕರ್ ತೂಗುದೀಪ ಅದು ಹಾಗೇ ಇದೆ, ಎಲ್ಲೂ ಕಡೆ ಯೂಸ್ ಮಾಡ್ತಾರೆ, ಅಪ್ಪನ ಕ್ಯಾರಫ್ ಇರಲೇಬೇಕು ಅಂತೇಳಿ.
ಹೌದು
ದರ್ಶನಿಗೆ ಇಲ್ಲ, ಬರ್ತಾ ಇಲ್ಲ. ಮೊದಲು ಇತ್ತು, ಆರಂಭದಲ್ಲಿ ನಾನೇ ಎಷ್ಟೋ ಬರೆದೀನಿ ಆರ್ಟಿಕಲ್ಗೆಲ್ಲ ಬರೆಯುವಾಗೆಲ್ಲ ದರ್ಶನ್ ತೂಗುದೀಪ ಅಂತೇಳಿ ಬರ್ದೀನಿ.
ಹೌದು
ಅದು ಆಲ್ಮೋಸ್ಟ್ ಮೋಸ್ಟ್ಲಿ ನಾನೇ ಬರೆದಿರ್ಬೇಕು. ಈ ಇವರ ರಮೇಶ್ ಅರವಿಂದ್ ಬಗ್ಗೆ ಫಸ್ಟ್ ಅಂತೇಳಿ ಹೇಳಿಲ್ವಾ, ಅದೇ ಥರ ಉಪೇಂದ್ರ ಬಗ್ಗೆ ಫಸ್ಟ್ ಅಂತೇಳಿ ಇದು ಅಷ್ಟೇ ಒಂದು ಆರ್ಟಿಕಲ್ ಈಗಲೂ ಒಂದು ಕಟಿಂಗ್ ನಂತರ ಇದೆ.
ಹೌದು
ಅದೆಲ್ಲ ನೆನಪಿರ್ಲಿಕ್ಕಿಲ್ಲ, ಚಲ್ತಾ ಹೇ ಅಲ್ವಾ. ಇಲ್ಲ, ತೂಗುದೀಪ ಹೆಸರಿಲ್ಲ ಇಲ್ಲಿ. ಅನಿವಾರ್ಯವಾಗಿ ನಾವು ಕಂಪೇರ್ ಮಾಡಬೇಕಾಗುತ್ತೆ. ಯಾಕಂದರೆ ರಾಜ್ಕುಮಾರ್ ಫ್ಯಾಮಿಲಿ, ಅವರಿಗೆ ಯಾರ ಇದು ಬೇಕಾಗಿಲ್ಲ, ಬರುವಾಗ ಇರ್ತಾರೆ ಶಿವರಾಜ್ಕುಮಾರ್. ನಾವು ಶಿವಣ್ಣ ಅಂತ ಕರೆದ್ರೆ ಸಾಕು, ಈಗ ಬೇರೆ ಯಾರು ಶಿವಣ್ಣ ಇಲ್ಲ, ಆಲ್ಟರ್ನೇಟಿವ್ ಒಬ್ಬ ಶಿವಣ್ಣ. ಆದರೂ ಅವರು ಹಾಕೊಳ್ಳೋದು ಶಿವರಾಜ್ಕುಮಾರ್ ಅಪ್ಪನ ಹೆಸರು.
ಹೌದು,
ಪುನೀತ್ ರಾಜ್ಕುಮಾರ್, ಪುನೀತ್ ಅಂದರೆ ಅಲ್ಲಿಗೆ ಮುಗೀತು, ಪುನೀತ್ ಅಂದರೆ ಪುನೀತೆ, ರಾಜ್ಕುಮಾರ್ ಬಿಟ್ಟಿಲ್ಲ.
ನಿಜ.
ರಾಘವೇಂದ್ರ ರಾಜ್ಕುಮಾರ್ ಬಿಟ್ಟಿಲ್ಲ, ವಿನಯ್ ರಾಜ್ಕುಮಾರ್, ಈ ರಾಜ್ಕುಮಾರ್ ಫ್ಯಾಮಿಲಿ ಹೋಗ್ತಾ ಇರ್ತದೆ, ಅದು ಇರಬೇಕಾದ್ದು ಅಂತೇಳಿ. ಅವರ ಕ್ಯಾರ್ಫ್ನಲ್ಲೇ ಇರ್ತೇನೆ, ಅವರ ಕ್ಯಾರ್ಫ್ನಲ್ಲೇ ನಾನು ಜೀವನ ಮಾಡ್ತೇನೆ, ಅವರ ಕ್ಯಾರ್ಫ್ನಲ್ಲೇ ದುಡ್ಡು ಮಾಡ್ತೇನೆ, ನಥಿಂಗ್, ಅದೇನಿಲ್ಲ. ಈಗ ಶಿವಣ್ಣನಿಗೆ ಅವರ ಐಡೆಂಟಿಟಿ ಇದೆ, ಪುನೀತಿಗೆ ಐಡೆಂಟಿಟಿ ಇತ್ತು, ರಾಘಣ್ಣನಿಗೆ ಐಡೆಂಟಿಟಿ ಇದೆ, ವಿನಯ್ಗೆ ಐಡೆಂಟಿಟಿ ಬರ್ತಾ ಇದೆ, ಯುವ ರಾಜ್ಕುಮಾರ್ ಅಲ್ವಾ? ಯಾಕೆ ಹಾಗೆ ಮಾಡಿದರು ಇವರು? ಯಾಕೆ ತೂಗುದೀಪನ ಮರೆತರು ಅಂತ ಅವರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಚಾಲೆಂಜಿಂಗ್ ಸ್ಟಾರ್ ಚಾಲೆಂಜ್ ಹಾಕ್ಬೇಕಪ್ಪ. ಒಂದು ತೊಟ್ಟು ವಿಷ ಕುಡಿತೀನಿ ಅಂತೇಳಿ ಜಡ್ಜ್ ಮುಂದೆ ಹೇಳುವಾಗ ಆಗ ಚಾಲೆಂಜ್ ಸ್ಟಾರ್ ಎಲ್ಲೋದ್ರು? ಕಷ್ಟನ ಚಾಲೆಂಜ್ ಮಾಡಿ ಗೆಲ್ಲಬೇಕು ಅತ್ತಾನೆ ಚಾಲೆಂಜಿಂಗ್ ಸ್ಟಾರ್.
ಹೌದು,
ಬರೀ ಸಿನಿಮಾದಲ್ಲಿ ಮಾತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನದಲ್ಲಿ ಹಾಕ್ಬಿಟ್ರೆ ಆಗಲ್ಲ.
ಅಂದರೆ ಅವರು ಸ್ಟಾರ್ಟಿಂಗ್ ಜೀವನದಲ್ಲಿ ಕೂಡ ಸುಮಾರು ಚಾಲೆಂಜಸ್ನ ಫೇಸ್ ಮಾಡ್ಕೊಂಬಂದು ಚಾಲೆಂಜಿಂಗ್ ಸ್ಟಾರ್ ಅಂತ ಒಂದು ಬಿರುದು ಬಂದಿತ್ತು.
ಈಗ ಬಂದಿದೆ, ಇವಾಗ ಬಂದಿದೆಲ್ಲ, ಈಗ ಬಂದಿರೋ ಅನಾಹುತ ಅವರು ತಾನೇ ಮಾಡ್ಕೊಂಡಿರೋದು.
ಹೌದು,
ತೀರ್ಪು ಏನೇ ಬರ್ತದೆ ಅದು ನಮ್ಗೆ ಗೊತ್ತಿಲ್ಲ, ಅದು ಮಾಡೇ ಇಲ್ಲ ಅಂತೇಳಿ ಹೊರಗೆ ಬಂದಿರ್ಬೋದು, ಅಥವಾ ಮಾಡಿದ್ದಾರೆ ಅಂತೇಳಿ ಅಲ್ಲೇ ಕೂಡಾಕ್ಬೋದು, ಅದು ಆಮೇಲಿನ ಪ್ರಶ್ನೆ. ಬಟ್ ಅದಕ್ಕೆ ಕಾರಣ ಅದು
ನಿಜ
ಬರೀ ದರ್ಶನ್ ಮಾತ್ರ ಅಷ್ಟೇ.
ಸರ್. ತೂಗುದೀಪ ಅನ್ನೋದು ನಿಜವಾಗ್ಲೂ ಅವರೊಂದು ಫ್ಯಾಮಿಲಿಗೆ ಒಂದು ದೊಡ್ಡ ಹೆಸರು ತೂಗುದೀಪ.
ಹೌದು,
ಅದು ಈ ಸಿನಿಮಾದಿಂದ ಬಂದಿದೆ ಅನ್ನೋದು ಖುಷಿ.
ಬಂದಿರೋದು ಅದು ಅದು ಹೌದೌದು.
ತೂಗುದೀಪ ಶ್ರೀನಿವಾಸ್ ಅವರು ಮೊದಲನೇ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ.
ಜೊತೆಗೆ ಸರ್, ಅಣ್ಣ ಅವರು ಹಾಗೂ ತೂಗುದೀಪ ಶ್ರೀನಿವಾಸು ಅವರ ಒಂದು ಬಾಂಧವ್ಯ ಹೇಗಿತ್ತು ಸರ್ ಹಿಂದ್ಗಡೆ? ಸಿನಿಮಾ ಬಿಟ್ಟರೆ ಆಫ್ ಸ್ಕ್ರೀನಲ್ಲಿ ಎಷ್ಟು ಕ್ಲೋಸ್ ಆಗಿದ್ರು
ಅಲ್ಲಿ ರಾಜ್ಕುಮಾರ್ಗಿಂತ ಹೆಚ್ಚಾಗಿ ಪಾರ್ವತಮ್ಮ ಪ್ಲಸ್ ಇವರ ಮಿಸ್ಸಸ್ ಮೀನಮ್ಮ ಅಂಡರ್ಸ್ಟ್ಯಾಂಡಿಂಗ್.
ಮೀನಮ್ಮ ಅವರು?
ಅದು ಹೆಣ್ಮಕ್ಳ ಫೀಲಿಂಗ್ ಇದೆಯಲ್ಲ, ಅವರವರೇ ಅರ್ಥ ಮಾಡ್ಕೊಳ್ಳುವಂಥದ್ದೆಲ್ಲ. ಅವರು ಯಾವುದೇ ದುಃಖದಲ್ಲಿ ಇವರು ಭಾಗಿಗಳು. ಅದೇ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್, ಆಮೇಲೆ ಮನೆ ಕಟ್ಟುವಾಗ
ಹೌದು, ಆ ಮೂಪ ಕೃಪ ಅನ್ನೋದು ಎಷ್ಟು ಎಮೋಷನಲಿ ಕನೆಕ್ಟ್ ಆಗುತ್ತಲ್ವ ಸರ್?
ಮೂಪಕಲ್ಪ. ಹೌದು, ಅದಕ್ಕೆ ಕೆಲವು ಕೋಕೆಗಳಿರ್ತಾರೆ ಇಂಥದ್ದೆಲ್ಲ. ಅದು ಮೂಪ ಕೃಪಾ ಅಂದರೆ ಅದಲ್ಲ, ಬೇರೆ ಏನೋ ಒಂದು ಇನ್ನೊಂದು ಕೃಪಾ, ಯಾರದೋ ಹೆಸರು ಹೇಳ್ಕೊಂಡು ಹಾಗೆ ಹೇಳೋರು ಇರ್ತಾರೆ.
ಓ,
ಬಟ್ ಡೈರೆಕ್ಟಾಗಿ ಅವರೇ ಹೇಳಿರೋದು ಮುತ್ತುರಾಜ್ ಪಾರ್ವತಮ್ಮ ಕೃಪಾ ಆ ಮನೆಗೆ ಹೆಸರು. ಆ ಮನೆ ಈಗಲೂ ಹಾಗೇ ಇದೆ. ಅಲ್ಲಿ ದರ್ಶನ್ ಓಡಿಸ್ತಿದ್ದಂಥ ಸೈಕಲು, ಲೂನಾ ಎಲ್ಲ ಹಾಗೇ ಇದೆ ಅಲ್ಲಿ. ಅದು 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 ಅದೊಂದು ಸ್ಮಾರಕ ಒಂದು ರೀತಿಯಲ್ಲಿ. ತೂಗುದೀಪ ಶ್ರೀನಿವಾಸು ಇಡೀ ಲೈಫಲ್ಲಿ ಕಟ್ಟಿದ್ದು ಅದೊಂದೇ ಮನೆ. ಅದನ್ನು ಆ ಜಾಗ ನೋಡ್ದಾಕಿ ಇವರು ಏನು ಬೇಕಾದ್ರೂ ಕಟ್ಬೋದು, ದರ್ಶನ್ ಏನು ಬೇಕಾದ್ರೂ ಮಾಡ್ಬೋದು, ಕೋಟಿ ಗಟ್ಟಲೆ. ಬಟ್ ಅದನ್ನು ಹಾಗೆ ಇಟ್ಟಿದ್ದಾರೆ, ಅದು ಇಂಪಾರ್ಟೆಂಟ್.
ಒಬ್ಬ ಖಳನಟನ ಮಗನಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡೋದು ಎಷ್ಟು ಕಷ್ಟ ಅಂತ ದರ್ಶನ ತೋರಿಸ್ಕೊಟ್ರು.
ಹ್ಞೂ ಹ್ಞೂ ಹೌದು ಹೌದು. ತೋರಿಸ್ಕೊಟ್ಟು ಎಲ್ಲ ಸುಖವನ್ನು ಅನುಭವಿಸಿಕೊಂಡು ಈಗ ಈ ದುಃಖವನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಬೇರೆ ಯಾರಲ್ಲ, ಟೈಮ್ ಅಂತ ಹೇಳ್ತೀವ ಅಥವಾ ಯೋಗ ಯೋಗ ಅಂತ ಹೇಳ್ತಾರೆ, ಏನೇನು ಹೇಳಲಿಕ್ಕಾಗಲ್ಲ.
ಒಂದು ಒಳ್ಳೆ ಸಮಯ ಆದಮೇಲೆ
ಇದೆಲ್ಲ ಆರಂಭವಾದ್ದು ತೂಗು ದೀಪದಿಂದ, ಸಿನಿಮಾದಿಂದ.
ನಿಜ ಸರ್. ಸಿನಿಮಾದಲ್ಲಿ ಶ್ರೀನಿವಾಸ್ ಅವರ ಕ್ಯಾರೆಕ್ಟರ್ ಕೂಡ ಅದೇ ರೀತಿ ಇದೆ.
ಅದೇ ರೀತಿ, ಎಸ್.
ಒಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಳ್ತಾರೆ ಫಸ್ಟು.
ಹ್ಞೂ ಹ್ಞೂ ಹ್ಞೂ.
ಬಟ್ ಇಡೀ ಸಿನಿಮಾ ನಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಇದೆ ಸಿನಿಮಾ.
ಹೌದೌದು
ಬಟ್ ಮಧ್ಯೆ ಮಧ್ಯೆ ನೋಡ್ತಾ ಅರ್ಧಂಬರ್ಧ ಸ್ವಲ್ಪ ಎಲ್ಲೋ ಕನ್ಫ್ಯೂಷನ್ ಆಗುತ್ತೆ, ಕೆಲವೊಂದು ಡೈಲಾಗ್ಸ್ ಕಟ್ ಆಗುತ್ತೆ.
ಹೌದೌದು, ಅದಷ್ಟೇ.
ಮೇ ಬಿ ಅದು ಇರೋದೇ ಪ್ರಿಂಟು ಹಾಗೇನೇನೋ.
ಹೌದು, ಅದು ಇಷ್ಟ, ಅಷ್ಟಿರೋದು ಸೌಭಾಗ್ಯ.
ನನಗೆ ಅವಾಗ ಅನಿಸ್ತು ಸರ್ ನೋಡ್ತಾ, ಇದನ್ನು ಥಿಯೇಟ್ರಲ್ಲೇ ನೋಡಿದ್ರೆ ರೀಲ್ಸಲ್ಲೇ ನೋಡಿದ್ರೆ ಚೆನ್ನಾಗಿರೋದಲ್ಲ ಆಗ ಅಂತ.
ಹೌದೌದು ಹೌದೌದು.
ಅದೊಂದು ಈ ಸಿನಿಮಾದ ಕತೆ ಅದು. ಸತಿ ಸುಲೋಚನೆ ಇಲ್ಲವೇ ಅಲ್ವಾ, ರಿಯಲೇ ಇಲ್ಲ, ನಮಗೆ ನೋಡಲಿಕ್ಕೆ ಸಿಗಲ್ಲ. ಆದರೆ ಕೆಲವು ಅವರೊಂದು ಸಿನಿಮಾ ಮಾಡ್ತಾಯಿದ್ದಾರೆ, ಅವರ ತಾತನ ಮೊಮ್ಮಗ ಸೃಜನ್ ಲೋಕೇಶ್, ಸುಬ್ಬಯ್ಯ ನಾಯ್ಡು ಮೊಮ್ಮಗ, ಲೋಕೇಶ್ ಅವರ ಮಗ ಸಿನಿಮಾ ಮಾಡ್ತಾಯಿದ್ದಾರೆ ಅದರ ಬಗ್ಗೆ.
ಸೃಜನ್ ಲೋಕೇಶ್ ಅವರು.
ಆ ಸಿನಿಮಾ ಅದು ಏನು ರೀಲಿ ಇಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ವಿಶೇಷ ಸಂಗ್ರಹ ಇದೆಯಲ್ಲ, ಅದ್ಭುತ.
ಹೌದು.
ಒಂದು ಸಲ ಮಾತಾಡಿದ್ದೇನೆ ಫೋನ್ ಮಾಡಿ, ಅಣ್ಣ ನಾನು ಹೀಗೆ ಮಾಡಿದ್ದೇವೆ ಅಂತ. ನಾನು ಬೇರೆ ಏನೋ ಪ್ರಸಂಗ ಗೆಂಡೆ ತಿಮ್ಮ ಸಿನಿಮಾ ಮಾಡಿದರೆ ನೀನೇ ಮಾಡ್ಬೋದಿತ್ತಲ್ಲ ಅಂತ ಒಂದು ಮಾತು ಹೇಳಿದ್ದೆ, ಮಾಡ್ಬೋದು ಅವನು.
ಹ್ಮ್ ಹೌದು
ಆ ಗೆಂಡೆ ತಿಮ್ಮ ಕ್ಯಾರೆಕ್ಟ್ರಿಗೆ ಹೇಳಿ ಮಾಡಿಸಿದ್ದೆ, ಬಟ್ ಸುಬ್ಬಯ್ಯ ನಾಯ್ಡು ಕ್ಯಾರೆಕ್ಟರ್ ಮಾಡಲಿಕ್ಕಾಗಲ್ಲ.
ಹೌದು, ಖಂಡಿತವಾಗ್ಲೂ ಹೌದು.
ಸೊ ಇದು ನಾವು ಇಲ್ಲಿ ಮಾತಾಡ್ತಾ ಮಾತಾ ತೂಗು ದೀಪದಿಂದ ಎಲ್ಲ ಬೇರೆ ಬೇರೆ ರೀತಿಯ ದೀಪ ಬೆಳಲಿಕ್ಕೆ ಹೊರಟ್ವಿ.
ನಿಜವಾಗ್ಲೂ ಸರ್, ಇದೆಲ್ಲ ಹೇಳ್ಬೇಕಂದ್ರೆ ಇಂಡಸ್ಟ್ರಿಗೆ ಒಂದು ನಂದಾದೀಪ ಇದ್ದಂಗೆ.
ಹೌದು ಹೌದು, ಅದು ದೀಪನೇ. ರೈಟ್,
ಡಾಕ್ಟ್ರೆ, ನನಗೆ ಈ ಸಿನಿಮಾ ಎಲ್ಲ ನೋಡ್ತಾ ತೂಗುದೀಪ ಶ್ರೀನಿವಾಸ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ಪರ್ಸನಲಿ ತುಂಬ ಅವ್ರ ಬಗ್ಗೆ ತಿಳ್ಕೊಬೇಕು. ಅವ್ರ ಎಲ್ಲ ವಿಲನ್ ಹೆಂಗೆ ಕಾಣಿಸೋರು, ಆ ಎಷ್ಟು ಅವರೊಂದು ಆ ನಡತೆ ಹೇಗಿತ್ತು, ಅದನ್ನು ಅವ್ರ ಮಕ್ಕಳ ಮೂಲಕ ನಮಗೆ ತಿಳ್ಕೊಳಕ್ಕೆ ಸಿಗತ್ತೆ.
ಹೌದು.
ಅದರಲ್ಲೂ ಎಸ್ಪೆಷಲಿ ನನಗೆ ನವಗ್ರಹ ಸಿನಿಮಾ ನೋಡಿದಾಗ ತುಂಬಾ ಇಷ್ಟ ಆಯಿತು.
ಹಾಂ, ಎಸ್, ಅದೊಂದು ಒಳ್ಳೆಯ ಯೋಚನೆಯಿಂದ ಮಾಡಿದಿರೋ ಪ್ಲ್ಯಾನ್ಡ್ ಇದು.
ಎಲ್ಲ ವಿಲನ್ಗಳ ಮಕ್ಕಳು. ಹೌದು, ಸುಂದರ ಕೃಷ್ಣ ಅರಸ್.
ಸಿನಿಮಾ ಚೆನ್ನಾಗಿ ಹೋಯ್ತೋ ಬಿಡ್ತಾ ಅದು ಆಮೇಲಿನ ಪ್ರಶ್ನೆ.
ಹೌದು,
ಎಲ್ಲ ವಿಲನ್ಗಳ ಮಕ್ಕಳನ್ನು ಸೇರಿಸ್ಕೊಂಡು ಮಾಡೋ ಸಿನಿಮಾ ಇದೆಯಲ್ಲ, ಅದು ಕಾನ್ಸೆಪ್ಟೇ ಭಾರಿ ಚೆನ್ನಾಗಿದೆ, ಅದ್ಭುತ.
ನಿಜ. ಅದು ಏನು ಅಂಬಾರಿ,
ಹಾಂ, ಅಂಬಾರಿ ಕದಿಯುವುದು, ಎಸ್,
ಅದು ನಿಜವಲ್ಲ. ಆ ದರ್ಶನ್ ಅವ್ರಿಗೆ ಹೇಳಿ ಮಾಡಿಸಿದಂಥ ಕ್ಯಾರೆಕ್ಟರ್, ಎಷ್ಟೇ ನೆಗೆಟಿವ್ ಆಗಿದ್ರು ಆ ಕ್ಯಾರೆಕ್ಟ್ರು ಆ ಸಿನಿಮಾದಲ್ಲಿ ನೋಡಿದಾಗ ಅವರೇ ಹೀರೋ ಅಂತ ಅನ್ಸುತ್ತೆ.
ಕ್ಯಾರೆಕ್ಟರ್. ಹೌದು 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 ಹೌದು
ತೂಗುದೀಪ ಶ್ರೀನಿವಾಸ್ ಅವ್ರ ಜೀವನನೂ ಹಂಗೆ ಅಲ್ವಾ ಸರ್?
ಹೌದೌದು, ಇದ್ದರೂ ಕೂಡ ಎಸ್, ಹೀರೋ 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 ಅನುಮಾನ ಇಲ್ಲ.
ಅವ್ರು ಎಷ್ಟೇ ನೆಗೆಟಿವ್ ಆಗಿದ್ರು ಅವರು ನಿಜವಾಗ್ಲೂ ಒಬ್ರು ಹೀರೋನೇ.
ಅದರಲ್ಲೂ ವಜ್ರಮುನಿಯನ್ನು ಇದು ಮಾಡಿದ್ದಾರೆ ಅವರಿಬ್ಬರನ್ನು. ವಜ್ರಮುನಿ ಹೋಗುವಾಗ ಉಗಿತಿದ್ದಂತೆ ಹೆಣ್ಮಕ್ಳು,
ಹೌದು.
ಅವರು ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ತಾ ಇರಲಿಲ್ಲ. ನನ್ನ ಪಾತ್ರಕ್ಕೆ ಅವರು ಕೊಡ್ತಿರೋ ಪ್ರೈಸ್ ಅಂತ, ಅಂದರೆ ಪ್ರಶಸ್ತಿ ಅಂತೇಳಿ, ಅಂದರೆ ಅಷ್ಟು ಇನ್ವಾಲ್ವ್ ಆಗಿ ನಾನು ಮಾಡಿದ್ದೀನಿ, ಅದನ್ನು ಮೆಚ್ಚಿಕೊಂಡಿದ್ದಾರೆ ಜನ ಅಂತೇಳಿ ಉಗಿಯುವುದಾಗಲಿ. ವಜ್ರಮುನಿ, ಏ ನೀನೊಬ್ಬ ವಜ್ರಮುನಿ, ಮನೇಲೊಬ್ಬ ಕೆಟ್ಟ ಮಗ ಇದ್ದುಬಿಟ್ರೆ ವಜ್ರಮುನಿ ನೀನು ಅಂತೇಳಿ ಹೇಳ್ತೀವಿ. ಈ ತೂಗುದೀಪ ಶ್ರೀನಿವಾಸ ತೂಗುದೀಪ ನೀನು ಅಂತೇಳಿ ಹೇಳುವಂಥ ಪರಿಸ್ಥಿತಿ ಅದು ಇಬ್ಬರಲ್ಲಿ ಮಾತಾಡ್ತಿದ್ದೆ. ಆ ಕ್ವಾಲಿಟಿ
ಆದರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಒಂದು ವ್ಯಕ್ತಿತ್ವ ತೂಗುದೀಪ ಶ್ರೀನಿವಾಸ್ ಅವ್ರದ್ದು. ಸೊ ಈ ಸಿನಿಮಾ ಅವ್ರಿಗೆ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ತು, ಜೊತೆಗೆ ಒಂದು ತೂಗುದೀಪನ ಹೆಸರನ್ನ ತಂದುಕೊಡ್ತು ಅವರಿಗೆ.
ಎಷ್ಟು ಎಸ್ ಎಸ್
ಸೊ ಅದರಿಂದ ಒಂದು ಇಡೀ ಫ್ಯಾಮಿಲಿನೇ ತೂಗುದೀಪ ಫ್ಯಾಮಿಲಿ ಅಂತ ನಾವು ಕರಿಬೋದಲ್ಲ ಸರ್?
ಹೌದು. ಅದರಲ್ಲಿ ಒಂದು ಈ KSL ಅಂದರೆ ಸ್ವಾಮಿ ಅಂದರೆ ಏನು ಗೊತ್ತಾ?
KSL Swami.
KSL ಸ್ವಾಮಿ,
ಇಲ್ಲ ಸರ್, ಹೇಳ್ಬಿಡಿ ಸರ್.
ಇಲ್ಲಿ ನನಗೂ ಪಕ್ಕ ಹೇಳಲಿಕ್ಕಾಗಲ್ಲ, ಅದಕ್ಕೆ ನೋಟ್ ಮಾಡಿ.
ನೋಟ್ ಮಾಡ್ಕೊಂಡಿದ್ದೀರಾ?
ಕಿಕ್ಕೇರಿ ಶಾಮಣ್ಣ ಲಕ್ಷ್ಮೀ ನರಸಿಂಹ ಸ್ವಾಮಿ,
ಓ, ಕಿಕ್ಕೇರಿ ಶಾಮಣ್ಣ ಲಕ್ಷ್ಮೀ ನರಸಿಂಹಸ್ವಾಮಿ
ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಪೂರ್ತಿ ಹೆಸರು. ಅವರನ್ನು ನಾವೆಲ್ಲ ಸರ್ ಬ್ರ್ಯಾಕೆಟ್ ರವಿ ಅಂತೇಳಿ.
ಬ್ರಾಕೆಟ್ ರವಿ ಅಂತ ಉರುಫ್ ರವಿ ಅಂತ ಹೇಳ್ತಿದ್ರಿ.
ಹಾಂ, ಹೌದೌದು, ಅದೇ ಬ್ರ್ಯಾಕೆಟ್ ರವಿ ಯಾಕೆ ಹೇಳಿದ್ವಿ ಅಂದರೆ, ಈ KSL ಸ್ವಾಮಿ ಅಂದರೆ ಯಾರಿಗೆ ಅರ್ಥ ಆಗಲ್ಲ, ಬ್ರ್ಯಾಕೆಟ್ನಲ್ಲಿ ರವಿ ಅಂತೇಳಿ ಆಗ್ತಾಯಿದ್ವಿ, ಅದು ಬ್ರ್ಯಾಕೆಟ್ ರವಿ ಆಗೋಯಿತು. ಆಮೇಲೆ ಅವರಿಗೆ ರವಿ ಅಂತೇಳಿ ಹೆಸರಿಟ್ಟಿದ್ದು ಯಾರು ಗೊತ್ತಾ?
ಯಾರು ಸರ್?
ಉದಯ್ ಕುಮಾರ್ ನಟ.
ಓ,
ರವಿ ಅಂತ ಹೆಸರಿಟ್ಟು ಆ ಸಿನಿಮಾದಲ್ಲಿ ಜಿ ವಿ ಅಯ್ಯರ್ ಅಂದರೆ ತಾಯಿ ಕರುಳು ಸಿನಿಮಾದಲ್ಲಿ ರವಿಯವರು ಅಯ್ಯರ್ ಅಸಿಸ್ಟೆಂಟಾಗಿ ಕೆಲಸ ಮಾಡಿ, ಜಿ ವಿ ಅಯ್ಯರ್ ಅಸಿಸ್ಟೆಂಟ್.
ಜಿ ವಿ ಅವರು ಅಸಿಸ್ಟೆಂಟ್ ಆಗಿ.
ಅವರ ಕ್ವಾಲಿಟಿ ಇದೆಯಲ್ಲ, ಯಾರ್ದು KSL ಸ್ವಾಮಿದು ಜಿ ವಿ ಅಯ್ಯರ್ ಥರನೇ ಅಷ್ಟೇ ಅಂಟು, ಭಯಂಕರ ಅಂತ. ಇವರು ಜಂಬೂ ಸವಾರಿ ಸಿನಿಮಾಕ್ಕಾಗಿ ನ್ಯಾಷನಲ್ ಅವಾರ್ಡ್ ಪಡೆದು, ಮಕ್ಕಳ ಸಿನಿಮಾ the Best.
hmm.
66ರಲ್ಲಿ ತೂಗುದೀಪ, ಆಮೇಲೆ ಶುಭಮಂಗಳ ಸೇರಿದಂತೆ 9 ಸಿನಿಮಾ ನಿರ್ಮಿಸಿದ್ದಾರೆ ಅವರು, ಪ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು. KSL ಸ್ವಾಮಿಯವರು. ಹೌದು.
ಹೌದು, ಅದರಲ್ಲಿ ಒಂದು ಹಾಡಿದ್ದಾರೆ ಅವರ ಕಂಠ,
ಯಾವುದೋ ಒಂದು ಹಾಡಿದೆ ಸರ್, ಚಂದ್ರಂಗು ಬಂದಾಗ ಮುನಿಸು.
ಸೂರ್ಯಂಗು ಚಂದ್ರಂಗು ಬಂದಾರ, ಈ ಡೈರೆಕ್ಟರ್ ಹಾಡಿದ್ದಾರೆ.
ನಿಜ, ಹೌದು
ಅದು ಅದೇ ಪಾರ್ಟ್ನರ್ಶಿಪ್ನಲ್ಲಿ ಸಿನಿಮಾ ಮಾಡಿರೋದು.
ಹೌದು.
ಇದು ಅಂದ ಅವಕಾಶ ಬಂತು ಹಾಡಲಿಕ್ಕೆ, ಹಾಡಿದ್ದಾರೆ. ಅದು ಸೂಪರ್ ಕ್ಲಿಕ್ ಆಯಿತು.
ಅಂದರೆ ರವಿಯವರ ಮೊದಲನೇ ಸಿನಿಮಾ, ತೂಗುದೀಪ ಶ್ರೀನಿವಾಸ್ ಅವರ ಮೊದಲನೇ ಸಿನಿಮಾ, ಜೊತೆಗೆ ರಾಜ್ಕುಮಾರ್ ಲೀಲಾವತಿ
ಎಸ್, ಮೊದಲ ಸಿನಿಮಾ. ಅಣ್ಣವರು ಮತ್ತು ತೂಗುದೀಪ ಶ್ರೀನಿವಾಸ್ ಒಟ್ಟಿಗೆ ಮಾಡಿದಂಥ ಫಸ್ಟ್ ಫಿಲ್ಮ್.
ಫಸ್ಟ್ ಸಿನಿಮಾ, ಜೊತೆಗೆ ಒಂದು ಫೇವ್ರೆಟ್ ಜೋಡಿಯಾಗ ಅಣ್ಣವರು ಲೀಲಾವತಿ ಅವರು.
ಹೌದೌದು ಹೌದೌದು, ಭಾರತಿ ರಾಜ್ಕುಮಾರ್ ಅಂತೇಳಿ ಅದು ಗಂಡ ಹೆಂಡತಿ ಅಂತೇಳಿ ಬ್ರ್ಯಾಂಡೆಡ್ ನಮಗೆ ಅದು ಬಾಲ್ಯದಲ್ಲಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ.
ಹೌದು. ಸೊ ಅದೇ ರೀತಿಯಲ್ಲಿ ಹೌದು
ಆಮೇಲೆ ಲೀಲಾವತಿ ಕೂಡ, ಆಮೇಲೆ ಅಮ್ಮ ಆದರು ಅಜ್ಜಿ ಆದರು, ಭಾರತಿ ಹಾಗೆ ಆಗಿಲ್ಲ.
ಹೌದು.
ಸೊ ಅದು ಲೀಲಾವತಿ ಕತೆ.
ಸೊ ಒಟ್ಟಲ್ಲಿ
ಲೀಲಾವತಿ ಕತೆ, ಲೀಲಾವತಿಗೆ ಸಂಬಂಧಪಟ್ಟ ತುಂಬ ವಿಷಯಗಳು ಸಖತ್ತಾಗಿದೆ. ಅದು ಇನ್ನೊಂದು ಸಿನಿಮಾದ ವಿಚಾರ ಬಂದಾಗ ನಾವು ಮಾತಾಡ್ಬೋದು.
ಖಂಡಿತವಲ್ಲ ಸರ್, ಖಂಡಿತ.
Yes
ಹಾಗೇನೆ ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಎಸ್ಪೆಷಲಿ ತೂಗುದೀಪ ಸಿನಿಮಾ ಬಗ್ಗೆ, ತೂಗುದೀಪ ಶ್ರೀನಿವಾಸ್ ಬಗ್ಗೆ, ಹಾಗೇನೆ ದರ್ಶನ್ ಅವರ ಬಗ್ಗೆ ಎಷ್ಟೋ ವಿಷಯ ಮಾತಾಡಿದೀವಿ.
yes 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 yes, thank you.
and ಧನ್ಯವಾದಗಳು ಡಾಕ್ಟ್ರೆ. So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾ ಒಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.